Krishna is the god of love, supreme personality. ಬಾಲ್ಯದಲ್ಲಿ ನೋಡಿದ್ರೆ ತುಂಬ ಚಂದ ಅಂತ ಅನಿಸುತ್ತೆ.
ಹರೇ ಕೃಷ್ಣ ಹರೇ ಕೃಷ್ಣ ಏನಿದೆ, ಕೃಷ್ಣನ ಹೆಸರನ್ನು ಹೇಳೋದ್ರಿಂದ ನಾವು ಮುಕ್ತಿ ಪಡಿತೀವಿ ಅನ್ನೋದಕ್ಕೋಸ್ಕರ ಹರಿನಾಮ. ನಿಮ್ಮ ಮನಸ್ಸು ಶಾಂತಿಯಾಗಿರುತ್ತೆ. ಆ್ಯಕ್ಚುಲಾಗಿ ಚಾಂಟ್ ಮಾಡಬೇಕು ಎವ್ರಿ ಡೇ.
ಕೃಷ್ಣಂ ಒಂದೇ ಜಗದ್ಗುರು ಅಂತ ಅಂದ್ರೆ ನಮ್ಮಲ್ಲಿರುವಂತಹ ಸಂಕಷ್ಟಗಳು ಕಳೆದು ಒಳ್ಳೆ ದಿನಗಳು ಬರುತ್ತೆ.
ಖಂಡಿತ ಬರುತ್ತೆ. ನೀವು ಆ ಥರ ನಂಬಿದ್ರೆ, with my all personal experience, it's that if you trust him, he answers all your prayers. ಅವನ್ನ ನಂಬ್ದವರಿಗೆ ಮೋಸ ಅಂತೂ ಇಲ್ಲ.
ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾಂ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾಶುಚ. ಇದನ್ನು ಚರಮ ಶ್ಲೋಕ ಅಂತಲೂ ಕರಿತೀವಿ. ಅಂದರೆ ಚರಮ ಶ್ಲೋಕ ಅಂದರೆ ನಾವು ಕೊನೆ ಉಸಿರು ಎಳೆಯೋ ಟೈಮಲ್ಲಿ ಇದೇ ಶ್ಲೋಕನ ನಾವು ಕೇಳಬೇಕು ಅಂತ, ಶ್ರವಣ ಮಾಡಬೇಕು. ಏನಕ್ಕೆ ಅಂದರೆ ಇದರಲ್ಲಿ ಮೀನಿಂಗ್ ಏನಂದರೆ ಸರ್ವಧರ್ಮಾನ್ ಪರಿತ್ಯಜ, ಎಲ್ಲ ಧರ್ಮನೂ ಬಿಟ್ಬಿಡು, ನನಗೆ ಶರಣಾಗು ಅಂತ ಭಗವಂತ ಹೇಳ್ತಾನೆ.
ಸಾಮಾನ್ಯ ಜನರು ಜೀವನದಲ್ಲಿ ಒಂದ್ಸರಿನಾರು ತಿಳ್ಕೋಬೇಕು ಅನ್ಕೊಂಡಿರೋ ಶ್ರೀಕೃಷ್ಣನ ಸಂದೇಶಗಳನ್ನ ನೀವು ಹೇಳ್ಬೋದಾ?
ಏನಂದರೆ ಭಗವಂತನ ಮೆಚ್ಚೋದು ತುಂಬ ಈಸಿ. ಹೇಗೆ ಅಂದರೆ ನಮಗೆ ಭಗವಂತನ ಒಲವು ಬರಬೇಕು ಅಂದರೆ ಕಲಿಯುಗದಲ್ಲಿ ನಾಮ ಸಂಕೀರ್ತನ ಮಾಡಬೇಕು. ಹರೇರ್ ನಾಮ ಹರೇರ್ ನಾಮ ಹರೇರ್ ನಾಮ ಕೇವಲಂ ಕಲವು ನಾಸ್ತೇವ ನಾಸ್ತೇವ ಗತಿರನ್ಯತ.
ಇಡೀ ಏನೇನು ವ್ರತಗಳಿದೆ, ಎಲ್ಲ ವ್ರತಕ್ಕಿಂತ ಶ್ರೇಷ್ಠವಾದ ವ್ರತ ಅಂದರೆ ಕೃಷ್ಣ ಜನ್ಮಾಷ್ಟಮಿ ವ್ರತ. ಏಕಾದಶಿ ಇರ್ಬೋದು, ಏನೇ ಇರ್ಬೋದು, ಈ ವ್ರತ ಮಾತ್ರ ಇದನ್ನು ಮಾಡಿದ್ರೆ ನಿಮಗೆ ನಿಮ್ಗೆ ಇಲ್ಲಿವರೆಗೂ ಏನೇನು ಪಾಪ ಎಲ್ಲ ಮಾಡಿದಿರ ಅದೆಲ್ಲ ಕಳೆದೋಗುತ್ತೆ ಅಂತ we believe that.
ಸಮಸ್ತ ಕರ್ನಾಟಕದ ಜನತೆಗೆ ಗುಡ್ ನ್ಯೂಸ್ ವಾಹಿನಿಗೆ ಸ್ವಾಗತ ಸುಸ್ವಾಗತ. ತಮ್ಮೆಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು ಮೈಸೂರಿನ ಇಸ್ಕಾನ್ ಟೆಂಪಲಲ್ಲಿದ್ದೀವಿ. ಕಾರಣ ನಿಮಗೆಲ್ಲ ತಿಳಿದೇ ಇದೆ. ಇಲ್ಲಿ ವಿಶೇಷವಾಗಿ ಶ್ರೀಕೃಷ್ಣನಿಗೆ ಅಲಂಕಾರವನ್ನ ಮಾಡ್ತಾರೆ. ಇಲ್ಲಿಗೆ ಬಂತಕ್ಕಂಥ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಶ್ರೀಕೃಷ್ಣನ ಕೃಪೆಗೆ ಪಾತ್ರರಾಗ್ತಾರೆ. ಬನ್ನಿ, ಇಲ್ಲಿನ ಭಕ್ತಾದಿಗಳು ಶ್ರೀಕೃಷ್ಣನ ಬಗ್ಗೆ ಎಷ್ಟು ಪ್ರೇಮವನ್ನ ಇಟ್ಕೊಂಡಿದ್ದಾರೆ, ಅವರ ಸಂದೇಶವನ್ನ ಯಾವ ರೀತಿಯಾಗಿ ತಮ್ಮ ಜೀವನದಲ್ಲಿ ಪಾಲಿಸ್ತಾ ಇದ್ದಾರೆ ಕೇಳ್ಕೊಂಡು ಬರೋಣ.
Krishna is the god of love, supreme personality. ಬಾಲ್ಯದಲ್ಲಿ ನೋಡಿದ್ರೆ ತುಂಬ ಚಂದ ಅಂತ ಅನಿಸುತ್ತೆ. He is really very beautiful, and here in our ISKCON temple you can see uh, that we are celebrating Krishna Janmashtami with full josh. So it's really, really good. And from four thirty itself, Darshana is open. Uh, it'll be open until twelve today. So everyone come and visit our temple and uh, take the blessings of Sri Sri Krishna Balaram. Hari Bol, Hare Krishna.
ಇವತ್ತು ಆ, ಜನ್ಮಾಷ್ಟಮಿ ವಿಶೇಷ ಅಂತ ಹೇಳಿ ನಮ್ಮ ಇಸ್ಕಾನ್, ಮೈಸೂರು ಇಸ್ಕಾನಲ್ಲಿ ಅದ್ಭುತವಾಗಿ ಎಲ್ಲನೂ ನಡೀತಾ ಇದೆ. ಜನರು ಬರ್ತಾ ಇದ್ದಾರೆ, ಆ, ದರ್ಶನ ಮಾಡ್ತಾ ಇದ್ದಾರೆ, ಪ್ರಸಾದನ ತಗೊಳ್ತಾ ಇದ್ದಾರೆ. ಹಾಗೆ ಫುಡ್ ಕೋರ್ಟ್ ಇದೆ, ಜೊತೆಲಿ ಆ, ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಕೂಡ ಇದೆ. ಒಳಗಡೆ ಕೀರ್ತನೆ ನಡೀತಾ ಇದೆ. ದರ್ಶನ ತುಂಬ ಚೆನ್ನಾಗಾಗೋ ಥರ ಇದೆ. ಆರಾಮಾಗಿ ದರ್ಶನ ಮಾಡ್ಬೋದು. ಅಲಂಕಾರ ಕೂಡ ತುಂಬ ಚೆನ್ನಾಗಿದೆ. ನೀವು ಬನ್ನಿ, ಎಲ್ಲರೂ ಕೂಡ ವೀಕ್ಷಣೆ ಮಾಡಿ, ದರ್ಶನ ಮಾಡಿ, ದರ್ಶನ ಮಾಡಿಬಿಟ್ಟು ದೇವರ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊಳ್ತೀನಿ.
ಸೊ ಕೃಷ್ಣ ಅವರ ಬಾಲ್ಯದ ಬಗ್ಗೆ ತಿಳಿಸ್ಕೊಡ್ಬೋದಾ ನಮ್ಮ ವೀಕ್ಷಕರಿಗೆ?
Krishna ಹುಟ್ಟಿದ್ದೇ ಒಂದು ಮಿರಾಕಲ್ ಆ್ಯಕ್ಚುಲಿ. ಎಲ್ಲರಿಗೂ ಆ ಒಂದು ಪವರ್ ಇರಲ್ಲ. ಯಾರೋ ಒಬ್ಬರು ಕಾಮನ್ ಆಗಿ ಹುಟ್ಟಿದ್ದು ಆಮೇಲೆ ಅದನ್ನು ದೇವರು ಅಂತ ನಾವು ಅಂದ್ಕೊಳ್ಳೋದು ತುಂಬ ಕಷ್ಟ. ಆ್ಯಂಡ್ ಮಗುವಾಗಿ ಹುಟ್ಟಿದಾಗ ಯಾರಿಗೂ ಅಷ್ಟು ಗೊತ್ತಿರಲಿಲ್ಲ ಕೃಷ್ಣ ಒಬ್ಬರು ದೇವರು ಅಂತ. ಆ್ಯಂಡ್ ಕೃಷ್ಣ ಹುಟ್ಟುವಾಗ ಆ ಒಂದು ನೇಚರ್ ಕಂಪ್ಲೀಟಾಗಿ ಚೇಂಜ್ ಆಗುತ್ತೆ, ಒಂದು ವೆದರ್ ಆಗಿರ್ಬೋದು ಎಲ್ಲ. ಸೊ ಅದ್ರ ಬಗ್ಗೆ ಫಸ್ಟ್ ನಾವು ತಿಳ್ಕೊಂಡ್ರೆ ನೆಕ್ಸ್ಟ್ ಎಲ್ಲ ತಿಳ್ಕೊಬಹುದು ನಾವು ಕೃಷ್ಣನ ಬಗ್ಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇಲ್ಲಿ ಕೀರ್ತನೆ ನಡೀತಾ ಇದೆಯಲ್ಲ, ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ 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 ಕೃಷ್ಣ ಕೃಷ್ಣ ಹರೇ ಹರೇ, ಅದ್ರದ್ದು ಕಂಪ್ಲೀಟ್ ಆಗಿ ಅದ್ರದ್ದು ಮಹತ್ವ ಮತ್ತೆ ಅರ್ಥ ಏನ್ ಸಲ್ಸತ್ತೆ ವೀಕ್ಷಕರಿಗೆ? ಅದು
ಹರೇ ಕೃಷ್ಣ ಮಹಾಮಂತ್ರ ಏನಿದೆ ಅದು ಆ್ಯಕ್ಚುಲಿ ಕೃಷ್ಣನ ಹೆಸರನ್ನ ನಾವು ಪ್ರತಿನಿತ್ಯ, ಆ್ಯಕ್ಚುಲಿ ನಾವು ಯಾರೂ ಕೃಷ್ಣನ ಬಗ್ಗೆ ಆಗಲಿ ಏನಾಗಲಿ ತಿಳ್ಕೊಂಡಿರಲ್ಲ. ಯಾರು ಕೂಡ ಈಗಿನ ಯೂತ್ಸ್ ಆಗಲಿ ಯಾರೂ ಕೂಡ ದೇವ್ರ ಬಗ್ಗೆ ಅಷ್ಟೊಂದು ನಂಬಿಕೆ ಇರೋದಿಲ್ಲ, ದೇವ್ರನ್ನ ಹೆಸರು ಕೂಡ ಹೇಳೋದಿಲ್ಲ. ಎಲ್ಲೋ ಒಂದು ಕಡೆ ಕೃಷ್ಣನ ಹೆಸರು ನಾವು ಕರೆದು ನಾವೇನು ಹೇಳ್ತೀವಿ, ಸ್ವರ್ಗ ಅನ್ನೋದು ಅಥವಾ ಮುಕ್ತಿ ಪಡೆಯೋದು, ಆ ಒಂದು ಇದಕ್ಕೋಸ್ಕರ ಹರಿನಾಮವನ್ನು ಹೇಳಬೇಕು ಅಂತ ಹೇಳ್ತಾರೆ. ಹರಿನಾಮ ಹೇಳೋದ್ರಿಂದ ಹರಿನಾಮ ಏನಿದೆ ಕಂಪ್ಲೀಟ್ ಅದರಲ್ಲಿ ಹರಿ ಹರೇ ಕೃಷ್ಣ ಹರೇ ಕೃಷ್ಣ ಏನಿದೆ ಕೃಷ್ಣನ ಹೆಸರನ್ನು ಹೇಳೋದ್ರಿಂದ ನಾವು ಮುಕ್ತಿ ಪಡಿತೀವಿ ಅನ್ನೋದಕ್ಕೋಸ್ಕರ ಹರಿನಾಮ. ನಿಮ್ಮ ಮನಸ್ಸು ಶಾಂತಿಯಾಗಿರುತ್ತೆ. ಆ್ಯಕ್ಚುಲಾಗಿ ಚಾಂಟ್ ಮಾಡ್ಬೇಕು ಎವ್ರಿ ಡೇ.
ಈಗಿನ ಯುವಜನತೆ ಏನ್ ಮಾಡ್ತಾ ಇದೆ ಅಂದ್ರೆ ಸಾಮಾಜಿಕ ಜಾಲತಾಣ, ಸೋಷಿಯಲ್ ಮೀಡಿಯಾ ಬಳಕೆಯಲ್ಲಿ ತುಂಬಾ ಮುಳುಗೋಗಿರ್ತಾರೆ. ಅವರಿಗೆ ಈ ಡಿವೋಷನಲ್ ಕಡೆಗೆ ಕರ್ಕೊಬರೋದು ಕೃಷ್ಣನ ಪ್ರಾರ್ಥನೆಯಿಂದ ಸಾಧ್ಯ ಆಗುತ್ತಾ?
ಆಗತ್ತೆ. ಬಟ್ ಈಗ ಜನ ಹೇಗೆ ಅಂದರೆ ಟ್ರೆಂಡನ್ನ ಫಾಲೋ ಮಾಡ್ತಿರೋದ್ರಿಂದ ಇವಾಗ ಜನ್ಮಾಷ್ಟಮಿ ಬಂದಾಗ ಆಗ ಮಾತ್ರ ಕೃಷ್ಣ ನೆನಪಾಗ್ತಾನೆ. ಅದು ಟ್ರೆಂಡ್ ಹಾಗೇ ಹೋಯಿತು ಅಂತ ಹೇಳಿದ್ರೆ ಒಂದಿನ ಖಂಡಿತವಾಗಿಯೂ ಕೃಷ್ಣ ಮನಸ್ಸಲ್ಲಿ ನೆಲೆಸ್ತಾನೆ. ಆಗ ಕೃಷ್ಣ ಆಗ ಬರಬೇಕು ಅಂತ ಏನಿರಲ್ಲ, ಅವರೇ ಬರ್ತಾರೆ, ಮನಸ್ಸು ಬರುತ್ತೆ, ಬರಬೇಕು ದೇವಸ್ಥಾನಕ್ಕೆ ಅಂತ ಖಂಡಿತ ಬರ್ತಾರೆ, ಆಗತ್ತೆ. ನಮ್ಮ ಯುವ ಜನರು ಏನು ಮಾಡ್ಬೇಕಂತ ಹೇಳಿದ್ರೆ ಟ್ರೆಂಡನ್ನ ಸದ್ಯಕ್ಕೆ ಹೇಗೆ ಫಾಲೋ ಮಾಡ್ತಿದ್ದಾರೆ ಹಾಗೆ ಫಾಲೋ ಮಾಡಲಿ ಆ್ಯಂಡ್ ಅದ್ರ ಬಗ್ಗೆ ತಿಳ್ಕೊಳ್ಳೋಕೆ ಟ್ರೈ ಮಾಡಲಿ.
ಮ್ಯಾಮ್ ನಮಸ್ತೆ, ನಮಗೆ ತಮಗೆ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಹೇಗಿತ್ತು ದರ್ಶನ ಎಲ್ಲ?
ಹಾಂ, ಚೆನ್ನಾಗಿತ್ತು, ಆರಾಮಾಗಿತ್ತು.
ಕೃಷ್ಣನ ಬಗ್ಗೆ ನೀವೇನೇನ್ ತಿಳ್ಕೊಂಡಿದ್ದೀರಾ?
ಅಂದರೆ ನನಗೆ ತುಂಬ I feel very connected. ಅಂದರೆ ನಾನು ತುಂಬ ರೀಸೆಂಟಾಗಿ ಇಂಟ್ರಡ್ಯೂಸ್ ಆಗಿರೋದು. Premanand Guruji, I think most of them know. And ನಂಗೆ ಅವ್ರ ಪ್ರೀಚಿಂಗ್ಸ್ ತುಂಬ ಇಷ್ಟ ಆಗುತ್ತೆ ಆ್ಯಂಡ್ ತುಂಬ ಕನೆಕ್ಟ್ ಆಗ್ತೀನಿ ನಾನು. Sometimes we'll be not having really good days ನಮ್ಮ ಲೈಫಲ್ಲಿ, ರೈಟ್? ಆ್ಯಂಡ್ ಸೊ ತುಂಬ ಥಾಟ್ ಪ್ರೊಸೆಸ್ ಓಡ್ತಾ ಇರುತ್ತೆ and some relative reels or preachings ನಾನು ಅವ್ರದ್ದು ನೋಡಿ I felt very connected with Krishna. And ನಾನು it's not like I usually come to ISKCON or or I or I follow Krishna ಅಂತ, ಬಟ್ ಇವತ್ತೇನೋ ನಂಗೆ ತುಂಬ ರಶ್ ಇರೋ ಕಡೆ ಎಲ್ಲ ನಂಗೆ ಹೋಗೋಕೆ ಇಷ್ಟನೇ ಆಗಲ್ಲ ಯೂಶ್ವಲಿ, ಬಟ್ I felt ಏನೋ ಬರೋಣ ಅಂತ. ಆ್ಯಂಡ್ ತುಂಬ ಬೇಗ ಕ್ಯೂ ಪಾಸ್ ಆಯಿತು. It was just five to ten seconds ನಾನು ಆ, ದರ್ಶನ ಮಾಡಿದ್ದು God, but it was very ಒಂಥರ ಮೆಸ್ಮರೈಸಿಂಗ್ ಆಗಿತ್ತು. It was nice.
Okay, Virat Kohli ಮತ್ತೆ ಅನುಷ್ಕಾ ಶರ್ಮಾ ಅವ್ರನ್ನ ನೋಡಿದ್ಮೇಲೆ ಪ್ರೇಮಾನಂದ ಗುರುಜಿ ಅವ್ರು ನಿಮಗೆ ಪರಿಚಯ ಆಗಿದ್ದ?
ಹಾಂ, ಮೋಸ್ಟ್ಲಿ ಹೌದು ಅಂತಲೇ ಹೇಳ್ಬೋದು. I will not lie.
Maybe because Virat and Anushka are like the most reserved person and they keep their life very private and it's very nice. And ಅವು ಅಂಥ ಬಿಗ್ ಸೆಲೆಬ್ರಿಟೀಸ್ ಹೋಗಿದ್ದಾರೆ ಅಂದರೆ they I felt like maybe ಅವ್ರ ಲೈಫಲ್ಲಿ ಏನೋ ಬಿಗ್ ಚೇಂಜಸ್ ಆಗಿರ್ಬೋದು ಅಂತ ಅಂದ್ಕೊಂಡು. But when I started seeing his preachings ಅಲ್ವಾ, then I got to know. ನಾನು ಒಂದು ಕಡೆ ಮೆಹಂದಿ ಹಾಕ್ಸ್ಕೊಳಕ್ಕೆ ಹೋಗಿದ್ದೆ ದೇವರಾಜ ಅರಸ್ ರೋಡಲ್ಲಿ. ನಮ್ಮ ಅಕ್ಕ ರೀಸೆಂಟಾಗಿ ಮದುವೆ ಆಗಿದ್ರು. ಅವಾಗ ಅವ್ರ ಪ್ರೀಚಿಂಗ್ ಏನೋ ಹಾಕಿದ್ದಾಗ that person told me more about Premanand Guruji, that he is also known as a living Krishna ಅಂತ ತುಂಬ ಜನ ಬಿಲೀವ್ ಮಾಡ್ತಾರೆ. ಸೊ then ನನಗೆ ಅವ್ರ ಪ್ರೀಚಿಂಗ್ಸ್ ಕೇಳಿ I felt really connected more. So yeah, that is how I began to worship Krishna.
ಅವ್ರು ಯಾವಾಗಲೂ ರಾಧೆ ರಾಧೆ ಹೇಳ್ತಾ ಇರ್ತಾರೆ. ಸೊ ಅದ್ರ ಹಿಂದಿನ ಏನು ಸತ್ಯ ಸತ್ಯತೆಗಳಿರ್ಬೋದು, ಅಂದ್ರೆ ಯಾವ ರೀತಿ ಅವ್ರು ಕನೆಕ್ಟ್ ಆಗಿ ಹೇಳ್ತಾ ಇರ್ತಾರೆ, ಏನಕ್ಕೋಸ್ಕರ ಹೇಳ್ಬೋದು ಅದನ್ನ?
ಹಾಂ, I mean that he he believes that like ಕೃಷ್ಣನ ನಾವು ವರ್ಷಿಪ್ ಮಾಡೋಕ್ಕಿಂತ Radhe Radhe is she lives inside Krishna, so that is how we can reach him ಥರ. That is how he tells. I am not very sure about it, so ನಾನು ರಾಂಗ್ ಆಗಿ ಮಾತಾಡೋಕೆ ಇಷ್ಟಪಡಲ್ಲ. That is what I also believe.
ನೀವು ಕರ್ನಾಟಕದವ್ರೇನಾ?
ಹಾಂ, ಹೌದು. I mean ಅಂದರೆ ನನಗೆ ಏನಂದರೆ ನಾನು ಕನ್ನಡ ಮಾತಾಡಲ್ಲ ಆ ಥರ ಎಲ್ಲ ಅಲ್ಲ. ನಾನು ಮಾತಾಡ್ಬೇಕಂದ್ರೆ ಸ್ವಲ್ಪ ಇಂಗ್ಲೀಷ್ ಬಂದ್ಬಿಡುತ್ತೆ ಅಷ್ಟೇ, ಮಾತಾಡಬಾರ್ದು ಆ ಥರ ಎಲ್ಲ. ನಾನು ಪಕ್ಕಾ ಮೈಸೂರು ಹುಡುಗಿ. <laughs>
ಇಡೀ ಏನೇನು ವ್ರತಗಳಿದೆ, ಎಲ್ಲ ವ್ರತಕ್ಕಿಂತ ಶ್ರೇಷ್ಠವಾದ ವ್ರತ ಅಂದರೆ ಕೃಷ್ಣ ಜನ್ಮಾಷ್ಟಮಿ ವ್ರತ. ಏಕಾದಶಿ ಇರ್ಬೋದು, ಏನೇ ಇರ್ಬೋದು, ಈ ವ್ರತ ಮಾತ್ರ ಇದನ್ನ ಮಾಡಿದ್ರೆ ನಿಮಗೆ ನಿಮ್ಗೆ ಇಲ್ಲಿವರೆಗೂ ಏನೇನು ಪಾಪ ಎಲ್ಲ ಮಾಡಿದಿರ ಅದೆಲ್ಲ ಕಳೆದೋಗುತ್ತೆ ಅಂತ we believe that. Krishna is nothing but who attracts everyone. ಕರ್ಷ್ಯತಿ ಇತಿ Krishna. So if you surrender to him, helps you to solve all your problems. But ಏನಂದರೆ ನಂಬಿಕೆಯಿಂದ ಸರೆಂಡರ್ ಆಗಬೇಕು. It's not like you doubt him or something. ಒಂದು ನಂಬಿಕೆ ದೇವರು ಅಂದರೆ ನಂಬಿದ್ರೆ ಕಲ್ಲೂ ದೇವ್ರಾಗ್ತಾನೆ, ಇಲ್ಲ ಅಂದರೆ ಇಲ್ಲ. ದೇವ್ರೂ if if you don't trust him, he'll not. So that is what it is. ನಿಮ್ಮ ಒಂದು like it was a great, Krishna was born in the midnight, ಅಂದರೆ it was a two days which was colliding. So it was a proper positive vibes that was spread all over the world. ಅವನು ಹುಟ್ಟಿದ್ದು it was for ಧರ್ಮ ಸಂಸ್ಥಾಪನಾರ್ಥಾಯ. So I feel doing this and celebrating this positive vibes all over is what Krishna Janmashtami is all about.
Ma'am, ಕೃಷ್ಣಂ ಒಂದೇ ಜಗದ್ಗುರು ಅಂತ ಅಂದ್ರೆ ನಮ್ಮಲ್ಲಿರುವಂತಹ ಸಂಕಷ್ಟಗಳು ಕಳೆದು ಒಳ್ಳೆ ದಿನಗಳು ಬರುತ್ತೆ.
ಖಂಡಿತ ಬರುತ್ತೆ. ನೀವು ಆ ಥರ ನಂಬಿದ್ರೆ, with my all personal experience, it's that if you trust him, he answers all your prayers. ಅವನ್ನ ನಂಬ್ದೋರಿಗೆ ಮೋಸ ಅಂತೂ ಇಲ್ಲ. But it is what it is. I think ISKCON ಕೂಡ the everywhere it is say that Krishna conscious is important.
ನೀವು ಏನು ಲೈಕ್ ನೀವು ಯಾರಿಗೆ ಯಾವ ದೇವರಿಗೇನೆ ನಮಸ್ಕಾರ ಮಾಡಿದ್ರು it finally goes to Krishna. ಸರ್ವದೇವ ನಮಸ್ಕಾರಂ ಕೃಷ್ಣಂ ಪ್ರತಿ ಗಚ್ಚತ, it is what it is. Whomsoever you surrender, finally it is it goes to Krishna. So definitely if you believe in him, he'll solve all your problems.
Ma'am, ದೇವರು ಎಲ್ಲ ಕಡೆ ಇರ್ತಾನೆ ಅಂತ ಹೇಳ್ತಾರೆ. ದೇವಸ್ಥಾನದಲ್ಲಿ ಸಪ್ರೇಟಾಗಿ ಅವನ್ನ ಪ್ರತಿಷ್ಠಾಪನೆ ಮಾಡಿ ಒಂದು ಜಾಗದಲ್ಲಿ ಕೂರ್ಸೋದು ಏನಕ್ಕೆ?
Because ಈಗ ನೋಡಿ, ಅಡುಗೆ ಮನೇಲಿ ಏನಕ್ಕೆ ಅಡುಗೆ ಮಾಡ್ಬೋದು? If you get the gas outside the hall, ಹಾಲಲ್ಲೂ ಮಾಡ್ಬೋದು. Why in particularly in kitchen ಅಂದರೆ, ಲೈಕ್ ಸಿ, ಒಂದು ವೈಬ್ಸ್ ಕ್ರಿಯೇಟ್ ಆಗಿರುತ್ತೆ. ಲೈಕ್ ಈಗ ಒಂದು ದೇವ್ರ ಗರ್ಭಗುಡಿ ಕಟ್ತಿದ್ದಾರೆ ಅಂದರೆ ಅದರಲ್ಲಿ ಸೈನ್ಸ್ ಇರುತ್ತೆ. ಅವ್ರು ಒಂದು ಪ್ರಾಪರ್ ವಾಸ್ತು ಪ್ರಕಾರ ಆಗಿರ್ಬೋದು, ಆ ಥರ ಕ್ರಿಯೇಟ್ ಮಾಡಿರ್ತಾರೆ. When they do ಪೂಜಾ, ಆ ಥರ ಒಂದು ಮಂತ್ರ ಹೇಳಿದಾಗ, ಮಂಗಳಾರತಿ ಮಾಡಿದಾಗ ಅದ್ರದ್ದು ಒಂದು ವೈಬ್ರೇಷನ್ಸ್ ಬಂದಿರುತ್ತೆ. ನಿ ಈಗ ನಾವು ನಮಗೆ ಆ ಥರ ಭಕ್ತಿ ಇದೆ ಅಂದರೆ we can call God here only. ಕನಕದಾಸರು ಉಡುಪಿಯಲ್ಲಿ ತಿರುಗಿಸಿದ್ರು because ಅವ್ರಿಗೆ ಆ ಥರ ಒಂದು ಪವರ್ ಇತ್ತು, ಆ ಥರ ಮನಸ್ಸು ಶುದ್ಧವಾಗಿತ್ತು. ನಾವು we are very normal human beings, we can't do that. So at least ಇಲ್ಲಿ ಬಂದರೆ ಆ ವೈಬ್ರೇಷನ್ಸಿಂದ ನಮ್ಮ ಮನ್ಸು ಶುದ್ಧಿ ಆಗುತ್ತೆ ಅನ್ನೋ ಕಾರಣಕ್ಕೆ ದೇವಸ್ಥಾನಕ್ಕೆ ಬರ್ತಾರೆ.
ಆ, ಇವತ್ತು ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ನಾವು ಇಲ್ಲಿ ಬುಕ್ ಡಿಸ್ಟ್ರಿಬ್ಯೂಷನ್ ಕಾರ್ಯಕ್ರಮನೂ ಇಟ್ಕೊಂಡಿದ್ದೀವಿ ಟೆಂಪಲಲ್ಲಿ, ಇಸ್ಕಾನ್ ದೇವಸ್ಥಾನದಲ್ಲಿ. ಸೊ ಇಲ್ಲಿ ನಾವು ಎಲ್ಲ ಥರದ ಲ್ಯಾಂಗ್ವೇಜಲ್ಲೂ, Indian languages Kannada, English, Tamil, Hindi, Malayalam, so ಎಲ್ಲ ಲ್ಯಾಂಗ್ವೇಜ್ ಪುಸ್ತಕಗಳು ಇಲ್ಲಿ ಅವೈಲೇಬಲ್ ಇದೆ. ಸೊ ಇದೇನಕ್ಕೆ ನಾವು ಮಾಡ್ತಾ ಇದ್ದೀವಿ ಅಂದರೆ, ನಾವು ದೇವಸ್ಥಾನಕ್ಕೆ ಬರ್ತೀವಿ, ಭಗವಂತನ ದರ್ಶನ ಮಾಡ್ತೀವಿ, ಆದರೆ ಭಗವಂತ ಯಾರು, ಆಮೇಲೆ ಅವ್ನು ಏನೇನು ಸಂದೇಶ ಕೊಟ್ಟಿದ್ದಾನೆ. ಇವಾಗ ನೀವು ಬೇರೆ ಎಲ್ಲದು ನೋಡಿದ್ರೂ ನಮಗೆ ಮೇನ್ ಇಂಪಾರ್ಟೆಂಟ್ ನಮ್ಮ ರೂಟ್ಸ್. ಸೊ ನಮ್ಮದು ಸ್ಪಿರಿಚುಯಾಲಿಟಿ ಅಂತ ಅಂದರೆ ಜಸ್ಟ್ ಬಂದು ದೇವಸ್ಥಾನಕ್ಕೆ ಕೈ ಮುಗಿಯೋದು ಅಷ್ಟೇ ಅಲ್ಲ. ಸೊ ಆ ಸ್ಪಿರಿಚುಯಾಲಿಟಿ ಅನ್ನೋದು ನಮ್ಮದು ವೇದಾಸಿಂದ ಹಿಡಿದು ಎಲ್ಲದರಲ್ಲೂ ಎಕ್ಸ್ಪ್ಲೇನ್ ಆಗಿದೆ. ಸೊ ಇಲ್ಲಿ ನಾವು ಮೇಯ್ನಾಗಿ ಫೋಕಸ್ ಮಾಡ್ತಿರೋದು ಭಗವದ್ಗೀತಾ. ಸೊ ಪ್ರಭುಪಾದ್ರೆ ಏನು ಮಾಡಿದ್ದಾರೆ, ನಮ್ಮ ಎಲ್ಲ ಕಾಮನ್ ಪೀಪಲ್ ಅಂದರೆ ಜನಕ್ಕೆ ನಮಗೆ ಅರ್ಥ ಆಗೋ ಹಾಗೆ ಭಗವದ್ಗೀತಾನ ಆ್ಯಸ್ it is ವರ್ಷನಲ್ಲಿ ಅವರು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ಇದು ನಮಗೆ ಸ್ಯಾನ್ಸ್ಕ್ರಿಟ್ ಶ್ಲೋಕ ಇವಾಗಿನ ಜನ್ರೇಷನ್ ಯಾರಿಗೂ ಗೊತ್ತಿಲ್ಲ. ಸೊ ಆ್ಯಂಡ್ ಓದಿದ್ರೂ ನಮಗೆ ಅರ್ಥ ಆಗೋದಿಲ್ಲ. ಸೊ ಇದು ಏನಂದರೆ ಸ್ಯಾನ್ಸ್ಕ್ರಿಟ್ ಮತ್ತು ವರ್ಡ್ ಟು ವರ್ಡ್ ಮೀನಿಂಗ್ ಇರುತ್ತೆ, ಮತ್ತು ಅದ್ರ ಜೊತೆಗೆ ಅದನ್ನು ಎಕ್ಸ್ಪ್ಲನೇಷನ್, ಪ್ರತಿಯೊಂದು ಶ್ಲೋಕಕ್ಕೂ ಅದ್ರ ಭಾವಾರ್ಥ ಇರುತ್ತೆ. ಆ್ಯಂಡ್ ಇದು ಪ್ರಭುಪಾದದು ಏನಕ್ಕೆ ಸ್ಪೆಷಲ್ ಅಂದರೆ, ಇದು ಇಡೀ ವರ್ಲ್ಡಲ್ಲಿ top most selling of Bhagavad Gita version. And ಇದು ಏನಕ್ಕೆ ಇಂಪಾರ್ಟೆಂಟ್ ಅಂದರೆ, this is as it is. ಅಂದರೆ ನಮ್ಮ ಪೂರ್ವಜರು, ಅಂದರೆ ಓಲ್ಡ್ ಇದು ಸ್ಟಾರ್ಟ್ ಆಗಿದ್ದು ಭಗವದ್ಗೀತಾ ಕೃಷ್ಣ ಅರ್ಜುನಂಗೆ ಹೇಳಿದ್ದು. ಸೊ ಅಲ್ಲಿಂದ ಹಿಡಿದು ಅಂದರೆ over a period of time ಜನ್ರೇಷನ್ಸಲ್ಲಿ miss ಎಷ್ಟೊಂದು ಜನ ಅದನ್ನ ಮಿಸ್ ಆಗೋಗಿತ್ತು, ಅಂದರೆ ಒರಿಜಿನಲ್ ಮೆಸೇಜ್. ಸೊ ಪ್ರಭುಪಾದ್ ಏನು ಮಾಡಿದ್ದಾರೆ, ಅವ್ರ ಗುರುವಿಂದ ಏನು ಬಂದಿದೆ, ಸೊ ಇದು ನಾವು ಯಾವಾಗೂ ಸಾಂಪ್ರದಾಯಿಕ ರೂಪದಲ್ಲಿ ಗುರುವಿಂದ ಗುರುಗೇನೆ, ಗುರುವಿಂದ ಶಿಷ್ಯನಿಗೆ ಇದು ಆ್ಯಕ್ಚುಲಿ ಬರಬೇಕು. ಸೊ ಪ್ರಭುಪಾದರು ಅವ್ರ ಗುರುವಿಂದ ಕಲಿತು ಆ್ಯಸ್ it is, ಅಂದರೆ ಮೆಸೇಜನ್ನು ಅವ್ರ ಇಂಟರ್ಪ್ರಿಟೇಷನ್ ಇಲ್ಲದೆ ಭಗವಂತ ಏನು ಹೇಳಿದಾನೆ ಅರ್ಜುನಂಗೆ, so as it is interpretation ಕೊಟ್ಟಿದ್ದಾರೆ. ಸೊ ಇದಷ್ಟೇ ಅಲ್ಲದೆ, ಭಗವದ್ಗೀತಾ ಅಷ್ಟೇ ಅಲ್ಲದೆ ನೀವು ಇಲ್ಲಿ ಎಷ್ಟೊಂದು ಬುಕ್ಸ್ ನೋಡಿರ್ಬೋದು. ಸೊ ಎಲ್ಲ ಬುಕ್ಸ್ದು ಕಾಮನ್ ಪೀಪಲ್ಗೆ ಫಸ್ಟೇ ನಾವು ಇವಾಗ ಎಲ್ ಕೆ ಜಿ ಸ್ಟೂಡೆಂಟ್ಗೆ ಹತ್ತನೇ ಕ್ಲಾಸ್ ಸಿಲೆಬಸ್ ಅರ್ಥ ಆಗಲ್ಲ. ಸೊ ಎ ಬಿ ಸಿ ಡಿಯಿಂದ ಹಿಡಿದು ಎಲ್ಲದನ್ನು ಬೇಸಿಕ್ ಲೆವೆಲಿಂದ ಟಾಪ್ ಮೋಸ್ಟ್ ಭಾಗವತಂ ತನಕ ಎಲ್ಲ ಬುಕ್ಸು ಅವೈಲೇಬಲ್ ಇದೆ. ಇದೇನಕ್ಕೆ ಇಟ್ಟಿರೋದಂದರೆ ನಮ್ಮ ಜನರು ಇದನ್ನು ಓದಲಿ, ನಮ್ಮ ರೂಟ್ಸ್ನ ತಿಳ್ಕೊಳ್ಳಿ, ಭಗವಂತನ ಬಗ್ಗೆ ತಿಳ್ಕೊಳ್ಳಿ. ಇದೆಲ್ಲದ್ರ ಮೇಯ್ನ್ ರೀಸನ್ ಏನಂದರೆ ಭಕ್ತಿ ಬರಲಿ ಅಂತ ಅಷ್ಟೆ.
ನೀವು ಯಾವ್ದಾದ್ರು ಕೃಷ್ಣನ ಸಂದೇಶಗಳನ್ನ ಹೇಳ್ಬೋದು ಒಂದ್ ಎರಡ್ ಮೂರು?
ಓಕೆ, ಕೃಷ್ಣ ಕೊನೆಯದಾಗಿ ಒಂದೇ ಒಂದ್ ನನಗೆ ತುಂಬ ಇಂಪಾರ್ಟೆಂಟ್ ಅಂತ ಹೇ ಅನಿಸಿರೋದು ಭಗವದ್ಗೀತಾ ಕೊನೆಯದಾಗಿ ಹೇಳಿದಾನೆ, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾಂ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾಶುಚ. ಇದನ್ನ ಚರಮ ಶ್ಲೋಕ ಅಂತಲೂ ಕರಿತೀವಿ. ಅಂದರೆ ಚರಮ ಶ್ಲೋಕ ಅಂದರೆ ನಾವು ಕೊನೆ ಉಸಿರು ಎಳೆಯೋ ಟೈಮಲ್ಲಿ ಇದೇ ಶ್ಲೋಕನ ನಾವು ಕೇಳಬೇಕು ಅಂತ, ಶ್ರವಣ ಮಾಡಬೇಕು. ಏನಕ್ಕೆ ಅಂದರೆ ಇದರಲ್ಲಿ ಮೀನಿಂಗ್ ಏನಂದರೆ ಸರ್ವಧರ್ಮಾನ್ ಪರಿತ್ಯಜ, ಎಲ್ಲ ಧರ್ಮನೂ ಬಿಟ್ಬಿಡು, ನನಗೆ ಶರಣಾಗು ಅಂತ ಭಗವಂತ ಹೇಳ್ತಾನೆ. ಸೊ ಅದು ನಮಗೆ ಅವನಲ್ಲಿ ಸರೆಂಡ್ರೆನ್ಸ್ ಅಂದರೆ ಶರಣಾಗತಿ ಇದ್ದರೆ ಮಾತ್ರ ಅದು ಆಗೋದು. ಸೊ ನೀವೆಲ್ಲ ಏನಾದರೂ ತಪ್ಪು ಮಾಡಿರಿ, ಹೇಗಾದರೂ ಇರಿ, ಬಟ್ ಕೊನೆ ಟೈಮಲ್ಲಿ ಅಥವಾ ಎವ್ರಿ ಡೇ ನೀವು ಅವನಿಗೆ ಶರಣಾದರೆ ಅವ್ನು ಎಲ್ಲನೂ ನೋಡ್ಕೊತಾನೆ. ಆಮೇಲೆ ನೀವು ಅವನಿಗೆ ಶರಣಾಗಿದ್ದ ತಕ್ಷಣದಲ್ಲೇ ನಿಮ್ದು ಎಲ್ಲ ಪಾಪಗಳು ಮುಕ್ತಿ ಆಗತ್ತೆ, ಮತ್ತು ನಿಮ್ಗೆ ಆ್ಯಕ್ಚುಲಾಗಿ ಏನು ಮಾಡಬೇಕು ಆ ಎನ್ಲೈಟನ್ಮೆಂಟ್ ಮತ್ತು ಆ ನಾಲೆಜ್ ಸಿಗತ್ತೆ.
ಇಸ್ಕಾನ್ ಮೈಸೂರು ದೇವಸ್ಥಾನದಲ್ಲಿ ರೆಗ್ಯುಲರ್ ಆಗಿ ಬೆಳಿಗ್ಗೆ ಫೋರ್ ಓ ಕ್ಲಾಕ್ ಮಂಗಳಾರತಿ ಆಗುತ್ತೆ. ಮಂಗಳಾರತಿ ಮುಗ್ದಾದ ಮೇಲೆ ಚಾಂಟಿಂಗ್ಗೆ two hours full sixteen rounds chanting ಮಾಡ್ತಾರೆ, ದೇವರು ಹೆಸರುದು ಜಪ. ಅದಾದಮೇಲೆ ಸೆವೆನ್ ಫಿಫ್ಟೀನ್ಗೆ ದರ್ಶನ ಆರತಿ. ಸೊ ಭಗವಂತನ ಸ್ನಾನ ರೆಡಿ ಎಲ್ಲ ಆಗಿದ್ಮೇಲೆ ದರ್ಶನ ಆರತಿ ಆಗುತ್ತೆ. ಅದಾದಮೇಲೆ ಡೈಲಿ ಭಾಗವತಂ ಕ್ಲಾಸಸ್ ಇರುತ್ತೆ. ಸೊ ಭಾಗವತಂ ಓದೋದು, ಅದನ್ನ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದು ಅದಿರುತ್ತೆ. ಅದಾದಮೇಲೆ ದರ್ಶನ ಒನ್ ಓ ಕ್ಲಾಕ್ ಗಂಟ, ಮಧ್ಯಾಹ್ನ ಒನ್ ಓ ಕ್ಲಾಕ್ ಗಂಟ ದರ್ಶನ ಇರುತ್ತೆ. ಸೊ ಕಾಮನ್ ಪೀಪಲ್ ನಾವೆಲ್ಲರೂ ಒನ್ ಓ ಕ್ಲಾಕ್ ಗಂಟ ಬಂದು ದರ್ಶನ ಮಾಡಿಬಿಟ್ಟು ಪ್ರಸಾದ ತಗೊಂಡು ಹೋಗ್ಬೋದು. ಮತ್ತು evening four o'clock start ಆಗುತ್ತೆ ದರ್ಶನ, ಅದು ನೈಟ್ ಏಯ್ಟ್ ತರ್ಟಿವರೆಗೂ ದರ್ಶನ ಇರುತ್ತೆ. ಸೊ ರೆಗ್ಯುಲರ್ ಡೇಸ್ ಈ ಪ್ರೋಗ್ರಾಮು. ಮತ್ತು ಕೃಷ್ಣ ಜನ್ಮಾಷ್ಟಮಿ ಅಂದರೆ ಬೆಳಿಗ್ಗೆ ಫೋರ್ ಓ ಕ್ಲಾಕ್ ಅದೇ ಮಂಗಳಾರತಿ ಅದೆಲ್ಲ ಆದಮೇಲೆ ಬೆಳಿಗ್ಗೆ ಸೆವೆನ್ ಥರ್ಟಿಯಿಂದ ಕಾಮನ್ ಪೀಪಲ್ಗೆ ದರ್ಶನ ಸ್ಟಾರ್ಟ್ ಮಾಡೋದು, ನೈಟ್ ಟ್ವೆಲ್ ಓ ಕ್ಲಾಕ್ ಗಂಟ ದರ್ಶನ ದರ್ಶನ ಮಾಡ್ಬೋದು ಜನರು. ಸೊ ಅದರಲ್ಲಿ ಅಲ್ಲಿ ಮೇನ್ ಟೆಂಪಲಲ್ಲಿ ಈ ಥರ, ಮತ್ತು ಈ ಕಡೆ ಶ್ರೀಧಾಮ ಹಾಲಲ್ಲಿ ಬಂದ್ಬಿಟ್ಟು ಡಿಟೀಸ್ನ ಇಲ್ಲಿಂದ ಅಲ್ಲಿಂದ ಇಲ್ಲಿ ಕರ್ಕೊಂಡು ಬರ್ತಾರೆ.
ಪಲ್ಲಕ್ಕಿ ಉತ್ಸವಲ್ಲಿ. ಸೊ ಕೃಷ್ಣ ಬಲರಾಮ್ಗೆ ಇಲ್ಲಿ ಕರ್ಕೊಂಡು ಬಂದ್ಬಿಟ್ಟು evening seven o'clock seven thirty ಆದಮೇಲೆ ಸಂಕೀರ್ತನೆ ಪ್ರೋಗ್ರಾಮ್ಸ್ ಎಲ್ಲ ಇರುತ್ತೆ. ಅದಾದಮೇಲೆ night twelve o'clock Krishna ಹುಟ್ಟೋ ಟೈಮ್ ಎಲ್ಲ ಅಭಿಷೇಕಮೆಲ್ಲ ಪ್ರೋಗ್ರಾಮ್ ಇರುತ್ತೆ. ಅಭಿಷೇಕಮೆಲ್ಲ ಆದಮೇಲೆ ಊಟದ ಟೈಮ್ ಆರತಿ ಎಲ್ಲ ಇರುತ್ತೆ. So night twelve o'clock ಗಂಟ ಗ್ರ್ಯಾಂಡಾಗಿ ಪ್ರೋಗ್ರಾಮ್ಸ್ ಇರುತ್ತೆ. ಅದಾದಮೇಲೆ ಟ್ವೆಲ್ ಓ ಕ್ಲಾಕ್ ಆದಮೇಲೆ ಪ್ರಸಾದಮ್ ಇರುತ್ತೆ. ಸೊ ಕೃಷ್ಣ ಜನ್ಮಾಷ್ಟಮಿಗೆ ಈ ಥರ ಪ್ರೋಗ್ರಾಮ್ಸ್ ಇರುತ್ತೆ. ಹರೇ ಕೃಷ್ಣ.
ಸರ್ ನಮಸ್ತೆ, ತಮಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಸಾಮಾನ್ಯ ಜನರು ಜೀವನದಲ್ಲಿ ಒಂದ್ಸರಿನಾರು ತಿಳ್ಕೋಬೇಕು ಅನ್ಕೊಂಡಿರೋ ಶ್ರೀಕೃಷ್ಣನ ಸಂದೇಶಗಳನ್ನ ನೀವು ಹೇಳ್ಬೋದಾ?
ಏನಂದರೆ ಭಗವಂತನ ಮೆಚ್ಚೋದು ತುಂಬ ಈಸಿ. ಹೇಗೆ ಅಂದರೆ ನಮಗೆ ಭಗವಂತನ ಒಲವು ಬರಬೇಕು ಅಂದರೆ ಕಲಿಯುಗದಲ್ಲಿ ನಾಮ ಸಂಕೀರ್ತನ ಮಾಡಬೇಕು. ಹರೇರ್ ನಾಮ ಹರೇರ್ ನಾಮ ಹರೇರ್ ನಾಮ ಕೇವಲಂ ಕಲವು ನಾಸ್ತೇವ ನಾಸ್ತೇವ ಗತಿರನ್ಯತ. ನೋಡಿ, ಯಾವುದೇ ಒಂದು ದೇವಸ್ಥಾನ ಇರುತ್ತಲ್ಲ, ಆ ದೇವಸ್ಥಾನದಿಂದ ಏನು ನಡಿಬೇಕು ಅಂದ್ರೆ ಒಂದು ಪ್ರಸಾದಂ ಡಿಸ್ಟ್ರಿಬ್ಯೂಷನ್ ನಡಿಬೇಕು, ಇನ್ನೊಂದು ನಾಮ ಡಿಸ್ಟ್ರಿಬ್ಯೂಷನ್ ನಡಿಬೇಕು. ಭಗವಂತನ ಈಸಿಯಾಗಿ ಪಡಿಬೇಕು ಅಂದರೆ ದಾಸರೇ ಹೇಳಿದ್ದಾರೆ, ನೀನ್ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲ ಹೊಂದಿದ್ದರೆ ಸಾಕು. ಕೃಷ್ಣಂಗೆ ಹೇಳ್ತಿದ್ದಾರೆ, ಕೃಷ್ಣ ನೀನು ಬೇಡ ನಿನ್ನ ಹಂಗು ಬೇಡ, ಯಾಕೆಂದರೆ ನಿನ್ನ ನಾಮದ ಬಲ ಇದೆ. ನಮ್ಮಲ್ಲಿ ನವಬೃಂದಾವನ ಧಾಮ ಬರ್ತಾ ಇದೆಯಲ್ಲ, ಇದು ಎರಡು ಕಾರ್ಯಗಳನ್ನ ನಾವು ಸಿದ್ಧಿ ಮಾಡ್ತೇವೆ. ಒಂದು, ಇಲ್ಲಿಂದ ಪ್ರಸಾದಂ ಡಿಸ್ಟ್ರಿಬ್ಯೂಷನ್ ಎವ್ರಿ ಡೇ ಅಕ್ಷಯಪತ್ರದಿಂದ ಇಪ್ಪತ್ತು ಸಾವಿರ ಮಕ್ಕಳಿಗೆ ಊಟ ಹೋಗ್ತಾ ಇದೆ. ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಐದು ಸಾವಿರ ಭಕ್ತಾದಿಗಳಿಗೆ ಪ್ರಸಾದಂ ಡಿಸ್ಟ್ರಿಬ್ಯೂಷನ್ ನಡೆಯುತ್ತೆ. ಇನ್ನೊಂದು ನಾಮ ಸಂಕೀರ್ತನೆ, ಭಗವಂತನ ಭಕ್ತಿ ಪ್ರವಚನ, ಭಾಗವತ ಪ್ರವಚನ, ಶ್ರೀಮದ್ ಭಾಗವತ ಪ್ರವಚನಗಳೆಲ್ಲ ನಡೀತಾ ಇರುತ್ತೆ. ಜಸ್ಟ್ ಭಗವಂತನ ನಾಮ ಸ್ಮರಣೆ ಮಾಡೋದ್ರಿಂದ ಭಗವಂತನ ಹೋಲ್ಸ್ಕೋಬೋದು.
ಸರ್, ಈ ಬಾರಿ ಶ್ರೀಕೃಷ್ಣನ ಜನ್ಮಾಷ್ಟಮಿ ಏನಿದೆ, ಯಾವ ಕಾಲದಲ್ಲಿ ಬಂದಿದೆ ಸರ್ ಗುಳಿಕ?
ಇದು ಟೆಕ್ನಿಕಲಿ ನನಗೆ ಅದು ಗೊತ್ತಿಲ್ಲ ನನಗೆ. ಸೊ ಆಲ್ಮೋಸ್ಟ್ ಕೃಷ್ಣ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿ ಅದು ಬರ್ತಾರೆ. ಅದು
ಶ್ರೀಕೃಷ್ಣನ ಬಾಲ್ಯದ ಜೀವನದ ಬಗ್ಗೆ ನೀವು ಹೇಳ್ಬೋದಾ?
ಅದು ಹೇಗೆ ಅಂದರೆ ನೋಡಿ, ಇವಾಗ ಜನರಲಿ ಶಾಸ್ತ್ರಗಳೇನು ಹೇಳುತ್ತೆ ಅಂದರೆ, ಇವಾಗ ಭಗವಂತ ಅಂದರೆ ನಾವು ಏನಂತ ಕಡೆ ಒಂದು ಬಾರಿ ಏನಾಯಿತು ಅಂದರೆ ಸುತಪ ಆಮೇಲೆ ಪೃಷ್ಣಿ ಅಂತ ಅವರಿಬ್ಬರು ತಪಸ್ಸೆ ಮಾಡ್ತಾರೆ ಋಷಿಗಳು. ತಪಸ್ಸೆ ಮಾಡಿದಾಗ ಅವ್ರಿಗೇನು ಆಸೆ ಆಗಿರುತ್ತೆ ಅಂದರೆ, ಒಂದು ಬ ನನಗೆ ಒಂದು ಕೃಷ್ಣನ ಥರ ಒಬ್ಬ ವಿಷ್ಣುವಿನ ಥರ ಒಂದು ಮಗು ಬೇಕು ಅಂತ. ಸೊ ಅದರಿಂದ ತಪಸ್ ಮಾಡ್ತಾರೆ. ತಪಸ್ ಮಾಡಿ ವಿಷ್ಣು ಪ್ರತ್ಯಕ್ಷ ಆದಮೇಲೆ ಅವ್ರು ಕೇಳ್ತಾರೆ, ನಿನ್ನಂಥ ಒಬ್ಬ ಮಗ ನನಗೆ ಬೇಕು ಅಂತ. ಸೊ ಅದಕ್ಕೆ ವಿಷ್ಣು ಹೇಳ್ತಾರೆ, ನನ್ನಂಥ ಮಗ ಇನ್ನೊಬ್ಬ ಇರೋದಕ್ಕೆ ಸಾಧ್ಯ ಇಲ್ಲ, ನಾನೇ ನಿಮ್ಮ ಮಗನಾಗಿ ಬರ್ತೀನಿ ಅಂತ. ನಾವು ಭಗವಂತನಿಗೆ ಏನಂತ ಹೇಳ್ತೀವಿ, ಅವನು ಅಜನ್ಮರಹಿತ, ಅಂದರೆ ಅವನಿಗೆ ಯಾವುದೇ ಜನ್ಮ ಇಲ್ಲ. ಆದರೆ ಇಲ್ಲಿ ಹೇಳ್ತಾ ಇದ್ದಾನೆ ಅವನು ಜನ್ಮ ತಾಳ್ತೀನಿ. ಇವತ್ತೇನು ಕೃಷ್ಣ ಜನ್ಮೋತ್ಸವ ಅಲ್ವಾ? ಜನ್ಮ ಅದೇ ಭಗವಂತನಿಗೆ ಜನ್ಮ ಹೇಗೆ ಸಾಧ್ಯ ಅಲ್ವಾ? ಅದು ಹೇಗೆ ಸಾಧ್ಯ ಅಂದರೆ ಅವನು ಜನ್ಮ ತಾಳ್ತಾನ, ಅವನು ನಮ್ಮ ಥರ ಜನ್ಮ ತಾಳೋದಿಲ್ಲ. ಅವನು ಅವನು ನೋಡಿ ಅಲ್ಲಿ ಚೂಸ್ ಮಾಡ್ತಾ ಇದ್ದಾನೆ, ನೀವು ನನ್ನ ತಂದೆ ತಾಯಿ ಆಗ್ಬೋದು ಅಂತ. ಅರೆ ನನಗೆ ಅದು ಚೂಸ್ ಮಾಡೋಕ್ಕಾಗತ್ತಾ? ಇಲ್ಲ. ನಾನು ಯಾವ ಗರ್ಭದಲ್ಲಿ ನನ್ನ ಧಾರಣೆ ಮಾಡ್ತೀನೋ ಅವರು ನನ್ನ ತಂದೆ ತಾಯಿ ಅಂತ ಒಪ್ಕೋಬೇಕು. ಆದ್ರೆ ಹಂಗಲ್ಲ ಕೃಷ್ಣ. ಕೃಷ್ಣ ಅವನು ನೀವು ನನ್ನ ತಂದೆ ತಾಯಿಗೆ ಅಂತ ಸೆಲೆಕ್ಟ್ ಮಾಡ್ತಿದ್ದಾನೆ.
ಅದೇ ಡಿಫ್ರೆನ್ಸು ನಮಗೂ ಭಗವಂತನಿಗಿರುವಂಥ ಡಿಫ್ರೆನ್ಸ್ ಅದೇ.
ಸರ್, ಕೊನೆಯದಾಗಿ ಈಗಿನ ಯುವ ಜನತೆ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಮುಳುಗಿದ್ದಾರೆ. ಸೊ ಅದನ್ನ ಬಿಟ್ಟು ಕೃಷ್ಣನ ಒಂದು ಜಪಮಾಲೆಗಳನ್ನ ಮಾಡೋದ್ರಿಂದ ಅವರ ಜೀವನ ಬದಲಾಗ್ಬೋದು ಅಂತ ಅನ್ಸುತ್ತಾ?
ಹೌದು, ನೀವು ನಮ್ಮ ದೇವಸ್ಥಾನದಲ್ಲಿ ಬಂದರೆ ತುಂಬ ಯುವಕರು ನಮ್ಮ ದೇವಸ್ಥಾನದಲ್ಲಿ ಯಾರು ಫುಲ್ ಟೈಮ್ ಮಿಷನರೀಸ್ ಆಗಿದ್ದಾರೆ ಅವರೆಲ್ಲ ಇಂಜಿನಿಯರ್ಸು ಇಲ್ಲ I S C ಇಲ್ಲ I M B ಈ ಥರದಿಂದ ಬಂದಿರುವಂಥವ್ರು. ಈಗ ತುಂಬ ಸನಾತನ ಧರ್ಮಕ್ಕೆ ತುಂಬ ಜನ ಅಟ್ರಾಕ್ಟ್ ಆಗ್ತಾ ಇದ್ದಾರೆ. Because ಇದರಲ್ಲಿ ನಿಮಗೆ ಎಲ್ಲ ಪ್ರಶ್ನೆಗಳಿಗೂ ನಿಮಗೆ ಆನ್ಸರ್ ಇದೆ. ಒಂದು ವಾರ ಏನಾಗುತ್ತೆ ಅಂದರೆ, ನಮ್ಮ ಆಚಾರ್ಯರು ಅವರು ಇಂಗ್ಲೆಂಡಲ್ಲಿ ಇರ್ತಾರೆ, ಇದ್ದಾಗ ಅಲ್ಲಿನ ಫಾದರ್ ಇರ್ತಾರಲ್ಲ, ಅವರು ಪ್ರಶ್ನೆ ಮಾಡ್ತಾರೆ, ನೋಡಿ ನಮ್ಮ ಹುಡುಗರು ಅಂದರೆ ಎಲ್ಲ ನಮ್ಮ ಕ್ರಿಶ್ಚಿಯನ್ಸು ಫಾಲೋ ಮಾಡೋಂಥ ಕ್ರಿಶ್ಚಿಯನ್ಸು ಅವರು ನಮ್ಮ ಚರ್ಚ್ಗಳಿಗೆ ಬರ್ತಾ ಇಲ್ಲ, ಆದರೆ ನಿಮ್ಮ ದೇವಸ್ಥಾನಕ್ಕೆ ಬರ್ತಿದಾರಲ್ಲ ಯಾಕೆ ಅಂದರೆ ಯಾಕೆಂದರೆ ಅವ್ರಿಗೆ ಬೇಕಾಗಿರುವಂಥ ಜಿಜ್ಞಾಸೆ ಇರುವಂಥ ಒಂದು ಪ್ರಶ್ನೆಗಳಿಗೆ ನಿಮ್ಮಲ್ಲಿ ಉತ್ತರ ಇಲ್ಲ, ನೀವು ಉತ್ತರ ಕೊಡ್ತಿಲ್ಲ ಅವ್ರಿಗೆ, ಆ ಉತ್ತರ ಎಲ್ಲ ಇಲ್ಲಿ ಸಿಗ್ತಾ ಇದೆ, ಅದಕ್ಕೋಸ್ಕರ they are getting attracted to here ಅಂತ ಹೇಳ್ತಾರೆ.
ಕೊನೆಯದಾಗಿ ಕೃಷ್ಣ ಜನ್ಮಾಷ್ಟಮಿಯ ವಿಶೇಷತೆ ಮತ್ತೆ ಮಹತ್ವವನ್ನ ತಿಳಿಸಿ.
ಅದೇ ಕೃಷ್ಣ ಜನ್ಮಾಷ್ಟಮಿ ಅಂದರೆ ನೋಡಿ, ಭಗವಂತ ಅವನ ಅವತಾರಗಳು ಹೇಗೆ ನಡೀತಾ ಇರುತ್ತೆ ಅಂದರೆ, ನಾವು ಸಮುದ್ರದಲ್ಲಿ ಅಲೆಗಳು ಬರ್ತಾ ಇರುತ್ತಲ್ಲ, ಅಲೆಗಳು ನಿಲ್ಲದೇ ಇಲ್ಲ, ಬರ್ತಾನೆ ಇರುತ್ತಲ್ಲ, ಹಾಗೆ ಭಗವಂತನ ಜನ್ಮ ನಡೀತಾನೆ ಇರುತ್ತೆ. ಈಚ್ ಸೆಕೆಂಡು ಈಚ್ ಸೆಕೆಂಡ್ ಅಂದ್ರೆ ಅವನು ಜನ್ಮ ತಾಳ್ತಾ ಇರ್ತಾನೆ. ಅಂದರೆ ಇಲ್ಲಿ ಜನ್ಮ ತಾಳಿದ್ದಾನೆ ಅಂದರೆ ಇನ್ನು ನೆಕ್ಸ್ಟ್ ಇದರಲ್ಲಿ ಅವನು ಬಾಲ್ಯಗಳು ನಡೀತಾ ಇದೆ, ಇನ್ನು ನೆಕ್ಸ್ಟ್ ಇಲ್ಲಿ ಇದ್ರಲ್ಲಿ ಅವನು ಯುದ್ಧಗಳು, ಮಹಾಭಾರತ ಯುದ್ಧಗಳು ನಡೀತಾ ಇದೆ. ಈ ಥರ ಸೆಕೆಂಡ್ ಸೆಕೆಂಡಲ್ಲೂ ಅವನ ಜನ್ಮ ತಾಳ್ತಾನೇ ಇರುತ್ತೆ. ಅಂದರೆ ಎವ್ರಿ ಡೇ ಎವ್ರಿ ಸೆಕೆಂಡ್ ಅವನ ಜನ್ಮ ಬೇರೆ ಬೇರೆ ಲೋಕಗಳಲ್ಲಿ ಅವನ ಲೀಲೆಗಳೆಲ್ಲ ಇರುತ್ತೆ. ಅದಕ್ಕೆ ಅವನಿಗೆ ಏನು ಹೇಳ್ತಾರೆ ಅಂದರೆ ಲೀಲಾ ಪುರುಷ ಅಂತ ಹೇಳ್ತಾರೆ ಅವನಿಗೆ.
ನಮಸ್ತೆ ಬಾಲಕೃಷ್ಣ ಅವರಿಗೆ, ನಿಮ್ಮ ನಿಜ ನಾಮಧೇಯವೇನು?
ಭುವನ.
ಎಷ್ಟನೇ ಕ್ಲಾಸ್ ಹೋಗ್ತಾ ಇದ್ದೀರಾ ನೀವು?
ನಾನು U K G.
U K G. ನೀವು ಹಾಕಿರುವಂತ ವೇಷ ಯಾರದ್ದು?
ಕೃಷ್ಣಂದು.
ಕೃಷ್ಣಂದು. ಯಾವ್ದಾದ್ರು ಡೈಲಾಗ್ಸ್ ಗೊತ್ತಾ ಕೃಷ್ಣಂದು ನಿಮ್ಗೆ? ಈ ಕೃಷ್ಣನ್ ಗೆಟಪ್ ಹಾಕಿದ್ರಲ್ಲ ನಿಮ್ಗೆ, ಯಾಕೆ ಇಷ್ಟ ನಿಮಗೆ ಇಷ್ಟೊಂದು ಕೃಷ್ಣ ಅಂದ್ರೆ?
ಇವತ್ತು ಕೃಷ್ಣ ಜನ್ಮಾಷ್ಟಮಿಗೆ.
ಯಾರು ನಿಮಗೆ ಅಲಂಕಾರ ಮಾಡ್ಕೊಟ್ಟಿದ್ದು?
ಅಮ್ಮ ಅಪ್ಪ.
ಇಬ್ರು ಸೇರಿ ಮಾಡ್ಕೊಟ್ರಾ?
ಕೋಳಲು.
ಏನಕ್ಕೆ ಬಳಸ್ತಾರ ಅದನ್ನ?
ಕೃಷ್ಣನ್ಗೆ.
ಕೃಷ್ಣಕ್ಕೆ. ನೀವು ಊದಲ್ವಾ?
ಓದ್ತೀನಿ.
Thank you.
ಇದು ಮಾನವೀಯ ಸಂದೇಶದ ಜನವಾಹಿನಿ.